ನಮಸ್ತೆ ಪ್ರೀತಿ ವೀಕ್ಷಕರೇ, ಇವತ್ತಿನ ಸ್ಪಂದನೆ ಏನು? ಮಕ್ಕಳಲ್ಲಿ ಹೆಚ್ಚುತ್ತಾ ಇರುವಂತಹ ಮೊಬೈಲ್ ಬಳಕೆ, ತಪ್ಪಿದ ನೆಮ್ಮದಿಯ ತಾಳ. ನಿಜವಾಗ್ಲೂ ಇವತ್ತು ನನ್ನನ್ನು ಸೇರಿಸಿದಂಗೆ ಎಲ್ಲ ಅಮ್ಮಂದಿರ ಅಪ್ಪಂದಿರ ಒಂದೇ ಒಂದು ದೊಡ್ಡ ಸಮಸ್ಯೆ, ಮಕ್ಕಳಿಗೆ ಮೊಬೈಲ್ ಅನ್ನ ಬಿಡಿಸೋದು ಹೇಗೆ? ಖಂಡಿತವಾಗಿಯೂ ಇದು ಇವತ್ತಿಗೂ ನಾನು ಮಾಡ್ತಿರುವಂತಹ ಎಕ್ಸ್ಪೆರಿಮೆಂಟ್ ಆದ್ರೂ ಅನ್ಕೊಳ್ಳಿ, ಅಥವಾ ತೊಂದರೆಗೀಡಾಗಿರುವಂತಹ ದೊಡ್ಡ ಸಮಸ್ಯೆ ಅನ್ಕೊಳ್ಳಿ, ಏನಾದ್ರು ಅನ್ಕೊಳ್ಳಿ, ಇದಕ್ಕೊಂದು ನನ್ನ ಸ್ಪಂದನೆ ಅನ್ನೋಕ್ಕಿಂತ ಮೊದಲು ಆ ವರದಿಯನ್ನ ನೋಡೋಣ. ಇತ್ತೀಚೆಗೆ ನಿನ್ನೆ ಎಲ್ಲ ಮೊನ್ನೆ ಬಂದಂತಹ ವರದಿ ಇದು. ಈ ವರದಿ ಹಿಂದೂ ಪತ್ರಿಕೆಯಲ್ಲಿ ಬಂದಿದ್ದಂತದ್ದು ಏನಂದ್ರೆ, ಒಂದು ಸಂಶೋಧನೆ ನಡೆದಿದೆ, ಒಂದು ಸಮೀಕ್ಷೆ ನಡೆದಿದೆ. ಆ ಸಮೀಕ್ಷೆ ಪ್ರಕಾರ ಅಮೇರಿಕ ಮತ್ತೆ ಭಾರತದ ಹದಿಹರೆಯದವರಲ್ಲಿ ಈ ಸಮೀಕ್ಷೆಯನ್ನು ಮಾಡಿದ್ದಾರೆ. ಈ ಸಮೀಕ್ಷೆ ಹೇಳೋದೇನು ಅಂತಂದ್ರೆ, ಮಕ್ಕಳು ಯಾರು ಈ ರೀತಿ ಮೊಬೈಲ್ ಅನ್ನು ಬಳಸ್ತಾ ಇದ್ದಾರೆ, ಆ ಮಕ್ಕಳಲ್ಲಿ ಮಾನಸಿಕ ಒಂದು ಸ್ವಾಸ್ಥ್ಯ ಹದಗೆಡ್ತಾ ಇದೆ, ಎಲ್ಲದಕ್ಕೂ ಕಿರಿಕಿರಿ ಮಾಡ್ಕೋತಾ ಇದ್ದಾರೆ, ಎಲ್ಲದಕ್ಕೂ ಕಿರ್ಚಾಡ್ತಾ ಇದ್ದಾರೆ, ಯಾವುದನ್ನು ತಾಳ್ಮೆಯಿಂದ ಕೇಳಿಸಿಕೊಳ್ಳುವ, ಉತ್ತರವನ್ನ ನೀಡುವ ಸಮಾಧಾನ ಚಿತ್ತ ಅವರಿಂದ ಮರೆಯಾಗ್ತಾ ಇದೆ. ಇದು ಈ ವರದಿಯ ಸಾರಾಂಶ. ಅದರಲ್ಲೇನು ಅಮೇರಿಕಾದಲ್ಲೆಲ್ಲ ಗಂಡ್ಮಕ್ಳು ಮತ್ತು ಹೆಣ್ಣು ಮಕ್ಕಳಲ್ಲಿ ಸಮಾನವಾಗಿ ಈ ಸಮಸ್ಯೆ ಜೋರಾಗಿ ಹೆಚ್ಚಾಗಿದ್ರೆ, ಭಾರತದಲ್ಲಿ ಹುಡುಗಿಯರಲ್ಲಿ ಇದು ವಿಪರೀತವಾಗ್ತಾ ಇದೆ. ಇದಕ್ಕೆ ಮುಖ್ಯವಾದಂತಹ ಕಾರಣ ಏನಂತಂದ್ರೆ ಮೊಬೈಲ್ ಬಳಕೆ ಒಂದಾದ್ರೆ, ಇವತ್ತು ಹೆಣ್ಣು ಮಕ್ಕಳಲ್ಲಿ ಆಟದ ಒಂದು ಏನು ವ್ಯವಸ್ಥೆ ಇಲ್ಲ, ಹೊರಗಡೆ ಆಟಕ್ಕೆ ಹೋಗೋದಿಲ್ಲ, ಮನೆಯಲ್ಲೇ ಕುತ್ಕೊಂಡಿರ್ಬೇಕು, ಇಪ್ಪತ್ನಾಲ್ಕು ಗಂಟೆ ಮನೆ ಒಳಗಡೆನೆ ಆಡ್ಕೋಬೇಕು, ಇಪ್ಪತ್ನಾಲ್ಕು ಗಂಟೆ ಮನೆ ಒಳಗೆ ಇರ್ಬೇಕು, ಯಾರು ಮಾತಾಡೋರಿಲ್ಲ, ಅಪ್ಪ ಅಮ್ಮ ಎಲ್ಲ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ, ಅವ್ರು ಏನ್ ಮಾಡ್ಬೇಕು? ಇಪ್ಪತ್ನಾಲ್ಕು ಗಂಟೆ ಟಿವಿ ನೋಡ್ಬೇಕು, ಇಲ್ಲ ಮೊಬೈಲ್ ನೋಡ್ಬೇಕು. ಅವರ ಭಾವನೆಗಳನ್ನ ಯಾರ ಹತ್ರ ಹೇಳ್ಕೋಬೇಕು? ಅವರ ಭಾವನೆಗಳನ್ನ ಎಲ್ಲಿ ಹಂಚ್ಕೋಬೇಕು? ಯಾವ್ದಕ್ಕೂ ಒಂದು ಬಿಡುಗಡೆಯ ಭಾಗ್ಯ ಅವರಿಗಿಲ್ಲ. ಮನಸ್ಸಿನ ಯಾವುದೇ ಒಂದು ತಲ್ಲಣಗಳಿಗೆ ಹೇಳಿಕೊಡ್ಬೇಕಾದ ಹೇಳಿ ಕೇಳಿಸಿಕೊಳ್ಳುವಂತಹ ಕಿವಿಗಳಿಲ್ಲ. ಇದು ಮೊದಲೇ ಸ್ವಲ್ಪ ಜಾಸ್ತಿ ಇತ್ತು ನಮ್ಮ ದೇಶದಲ್ಲಿ, ಆದ್ರೆ ಇತ್ತೀಚೆಗೆ ಇದು ಅತಿಯಾಗಿದೆ. ಇದರಿಂದಾಗಿ ಮಕ್ಕಳು, ಅದರಲ್ಲೂ ಹದಿಹರೆಯದ ಹೆಣ್ಣು ಮಕ್ಕಳಲ್ಲಿ ಈ ಒಂದು ನೆಮ್ಮದಿಯ ತಾಳ ತಪ್ಪಿ ತಪ್ ತುಂಬಾ ಜಾಸ್ತಿ ತಪ್ಪಿದೆ ಅನ್ನುವ ಸಮೀಕ್ಷೆ ಇದು. ಇದನ್ನ ನಾನೊಬ್ಬ ತಾಯಿಯಾಗಿ, ಒಂದು ಮಗುವಿನ, ಗಂಡು ಮಗುವಿನ ತಾಯಿಯಾಗಿ ನಾನು ಅನುಭವವನ್ನು ಹೇಳ್ಕೊಂಡು ಈ ಸಂಚಿಕೆಯನ್ನ ಮುಗಿಸ್ತೀನಿ. ಏನಂದ್ರೆ, ನಾನು ತುಂಬಾ ತುಂಟ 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 ಮಗುವಿನ ತಾಯಿ. ಒಂದು ಹೊತ್ತಿನ ಊಟಕ್ಕೂ ನಾನು ಆ ಮಗುವಿನ ಒಂದು ವರ್ಷದ ಏಳು ತಿಂಗಳಕ್ಕೇನೆ ನಾನು ಪ್ರೀ ಸ್ಕೂಲಿಗೆ ಬಿಡುವಂತಹ ಪರಿಸ್ಥಿತಿ.
ಹಾಗೆ ಅಂತೂ ಇಂತೂ ಸ್ಕೂಲ್ ಇಲ್ದೆ ಹೋದಾಗ ಏನ್ ಮಾಡೋದು? ಆ ತುಂಟು ಮಗುವಿನ ನಿಯಂತ್ರಣಕ್ಕೋಸ್ಕರ ನಾನು ಯಾರು ನೋಡ್ಕೊಳ್ಳೋರಿಲ್ಲಲ್ಲ, ಯಾರು ನೋಡ್ಕೊಳಕ್ ಆಗೋದು ಇಲ್ಲ. ಕೆಲಸದವರು ಓಡೋಗ್ತಾರೆ, ದೊಡ್ಡವ್ರು ಹಿರಿಯರಿಗೂ ನೋಡಕ್ಕಾಗಲ್ಲ, ನೀನ್ ನೋಡ್ಕೊಳಮ್ಮ ಅಂತ ಬಿಟ್ಬಿಡ್ತಾರೆ. ಸೊ ಹಾಗಾಗಿ ನಾನೇ ನೋಡ್ಕೋಬೇಕು. ಅಟ್ಲೀಸ್ಟ್ ಅಡುಗೆ ಮಾಡ್ಬೇಕಾದ್ರೂ ಆ ಮಗುನ ಬಿಡ್ಬೇಕಲ್ಲ. ಹಾಗಾಗಿ ಮೊಬೈಲ್ ಯಾವಾಗ ತುಂಟತನ ಜಾಸ್ತಿ ಆಗಿದೆ ಅಥವಾ ಆಗಲ್ಲ ಅನ್ನುವಾಗ ನಾನೇ ಹಿಡ್ಸಿ ಹಿಡ್ಸಿ ಕೂರಿಸ್ತಾ ಇದ್ದೆ. ಎಲ್ಲರೂ ಹೇಳ್ತಾ ಇದ್ರು ಮಗುವಿಗೆ ಇಷ್ಟು ಬೇಗ ಮೊಬೈಲ್ ಕೊಡ್ಬೇಡ ಅಂದ್ರೆ, ಆದ್ರೆ ನನ್ನ ಪರಿಸ್ಥಿತಿ ಹಾಗಿರ್ಲಿಲ್ಲ, ಮೊಬೈಲ್ ಕೊಡ್ಲೇಬೇಕಾದಂತ ಪರಿಸ್ಥಿತಿ. ಇಲ್ಲಾಂದ್ರೆ ಆ ಮಗುವಿನ ನಿಯಂತ್ರಣ ಮಾಡೋದೇ ಕಷ್ಟ. ಅಷ್ಟು ತುಂಟ, ಅಷ್ಟು ಎನರ್ಜೆಟಿಕ್, ಅಷ್ಟು ಏನು ಕಿಲಾಡಿ. ಸೊ ಹಾಗಾಗಿ ಮೊಬೈಲ್ ಕೊಟ್ಟಾಯ್ತು. ಈ ಮೂರು ವರ್ಷದ ತನಕ ಏನೂ ಸಮಸ್ಯೆ ಆಗ್ಲಿಲ್ಲ. ಮೂರು ವರ್ಷದ ತನಕ ನನಗೆ ಮಗುವಿಗೆ ಮೊಬೈಲ್ ಕೊಟ್ಟಿದ್ದು ಏನೂ ಸಮಸ್ಯೆ ಅನಿಸ್ಲೇ ಇಲ್ಲ. ನಾಲ್ಕನೇ ವರ್ಷದಿಂದ ಶುರುವಾಯ್ತು ನೋಡಿ ನಿಜವಾದ ಪರೀಕ್ಷೆ. ಯಾರೋ ಒಂದ್ ಸ್ವಲ್ಪ ಅವ್ನ್ ತೀಟೆ ಮಾಡ್ದ ಅಂತ ಬೈಯಂಗಿಲ್ಲ. ಅಯ್ಯೋ ಅಮ್ಮ ಅವರೆಲ್ಲ ಬೈತಾರಪ್ಪ, ನಾನು ಹೋಗೋದೇ ಇಲ್ಲ, ನನ್ಗೆ ಆಟನೇ ಬೇಡ, ಬೈಸ್ಕೊಳಕ್ ಯಾಕೆ ಹೋಗೋದು ಅಂತ ಅವನು ಮೊಬೈಲ್ ಒಳಗೆ ಅವ್ನಿಗೆ ಹೆಚ್ಚು ಹೆಚ್ಚು ಹೊರಗಡೆ ಏನಾದ್ರೂ ಆ ಸ್ವಲ್ಪ ಏನೋ ನೀನ್ ಬಾರಿ ತೀಟೆ ಮಾಡ್ತೀಯಲ್ಲ ಹಿಂಗೆಲ್ಲ ಮಾಡ್ಬೇಡ ಅಂತ ಅಂದ್ಬಿಟ್ರೆ ಆ ಕಡೆ ಹೋಗೋದೇ ಇಲ್ಲ. ಇನ್ ನಾಳೆಯಿಂದ ಆ ಕಡೆ ಆಡೋಕ್ಕೂ ಹೋಗೋದಿಲ್ಲ. ಈ ತರ ಆಗ್ಬಿಟ್ಟು ಒಂದು ಮೊಬೈಲ್ ಅಡಿಕ್ಟ್ ಆಗ್ತಾ ಅಡಿಕ್ಟ್ ಬಂದ. ಸೊ ಇನ್ನು ಅಂತಂದ್ರೆ ಮನೇಲಿ ಗಲಾಟೆ ಮಾಡ್ಬೇಡ, ಅವನ ತೀಟೆಗಳನ್ನ ಸಹಿಸ್ಕೊಳಕ್ಕಾಗಲ್ಲ, ತುಂಬಾ ಗಲಾಟೆ ಮಾಡ್ತಾನೆ, ಏನೋ ಚಚ್ತಾನೆ, ಕುಟ್ತಾನೆ. ಆ ಮೊದ್ಲಿನ ಹಾಗೆ ಯಾರಿಗೂ ಆ ತಾಳ್ಮೆ ಇಲ್ಲ. ಮೊದ್ಲು ಐದಾರು ಮಕ್ಳು ಗಲಾಟೆ ಹೊಡೆದ್ರೆ ಇನ್ನೊಂದ್ ಮಕ್ಳಿಗೆ ಬೊಬ್ಬೆ ಹೊಡೆದು ಅವ್ರು ರಸ್ತೆಲಿ ಇರ್ತಾ ಇದ್ರು. ಇವಾಗ ರಸ್ತೆಯಲ್ಲೂ ಬಿಡೋ ಹಾಗೆ ಇಲ್ಲ ಮಕ್ಕಳನ್ನ. ಏನ್ ಮಾಡೋದು? ರಸ್ತೆಯಲ್ಲಿ ಬಿಟ್ರೆ ವೆಹಿಕಲ್ ಸಮಸ್ಯೆ, ಮಕ್ಕಳೇ ಇಲ್ಲದವ್ರು ಜಾಸ್ತಿ, ಹಂಗ ಮಕ್ಳೆಲ್ಲಾರು ಕರ್ಕೊಂಡ್ ಹೋಗ್ಬಿಟ್ರೆ ಅಂತ ದೊಡ್ಡ ಚಿಂತೆ. ಇನ್ನು ಈ ಕಾಡು ಪ್ರಾಣಿಗಳಿಂದ ನಮ್ಮ ಇದ್ರಲ್ಲಿ ಹತ್ರ ಎಲ್ಲ ಚಿರತೆಗಳು, ನಾಯಿಗಳು, ಹಾವುಗಳು, ಬೆಕ್ಕುಗಳು ಅಂತ ಅದೊಂದು ಸಮಸ್ಯೆ. ಈ ತುಂಟದ ಮಕ್ಕಳನ್ನ ಎಲ್ಲಿ ಹೋಗ್ತವೆ ಎಲ್ಲಿ ಬರ್ತವೆ ಅಂತ ನೋಡ್ಕೊಳ್ಳೋದು ಒಂದು ಸಮಸ್ಯೆ. ಅದು ನೋಡ್ಕೊಳ್ಳೋಕ್ ಪೇಷನ್ಸ್ ಆಗ್ಲಿ ಟೈಮ್ ಆಗ್ಲಿ ನಮ್ಮಂತ ಪೇರೆಂಟ್ಸಿಗಿಲ್ಲ. ಸೊ ಹಾಗಾಗಿ ಏನ್ ಮಾಡೋದು, ಏ ನೀನ್ ಏನೋ ಮಾಡ್ಬೇಡ, ಗಲಾಟೆ ಮಾಡ್ಬೇಡ, ನೀನ್ ಅದ್ ಮಾಡ್ಬೇಡ, ಇದು ಮಾಡ್ಬೇಡ. ಸೊ ಅವಾಗ ಏನ್ ಮಾಡ್ತಾರೆ, ಆಟೋಮೆಟಿಕ್ಲಿ ಅವರು ಮೊಬೈಲ್ ಹಿಡ್ಕೊಂಡು ಕೂತ್ಕೋತಾರೆ. ಆವಾಗ್ಲೂ ನಮಗ್ ಸಮಸ್ಯೆ, ಅಯ್ಯೋ ಮಗು ಮಗು ಅದ್ ಮಾಡ್ಬೇಡ, ಏನ್ ಮಾಡ್ಬೇಕು, ಬರೀ ಓದು, ಬರೀ ಓದು, ಬರೀ ಓದು, ಬರೀ ಓದು. ಎಷ್ಟು ಓದ್ತಾರೆ, ಎಷ್ಟು ಬರೀತಾರೆ. ನಾವೇ ಆದ್ರೆ ಓದಿ ಬರ್ದು ಅಷ್ಟೊಂದು ಮಾಡ್ತಿದ್ವಾ? ಅದೆಲ್ಲ ಏನು ಸಂಬಂಧ ಇಲ್ಲ, ಓದಿ ಬರಿ, ಇಲ್ಲ ಸುಮ್ಮನೆ ಬಾಯಿ ಮುಚ್ಕೊಂಡಿರು. ಹೇಗಿರ್ತವೆ ಅವು, ಇನ್ನ ಹೊಸ್ದಾಗಿ ಬಂದಿರೋ ಪಟಾಕಿ ತರ ಇರ್ತವೆ. ಇನ್ನು ಮಾರ್ಕೆಟಿಗೆ ಬಂದಿರೋ ಪಟಾಕಿಗಳು ಇರ್ತಾವಲ್ಲ, ನೋಡಿದ್ದೀರಾ ಅಲ್ಲಿ ಎಷ್ಟು ಬೇಗ ಬೇಗ ಗೋದಾಮಿಗೆಲ್ಲ ಬೆಂಕಿ ಹತ್ಕೊಳ್ಳುತ್ತೆ ಅಂತ. ಹಂಗೆ ಈ ಮಕ್ಕಳನ್ನ ನಾವು ಸಪ್ರೆಸ್ ಮಾಡಿ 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 ಮನೆ ಒಳಗೆ ಆಗ್ತಾನೆ ಬಂದಿರೋ ಪಟಾಕಿ ತರ ತುಂಬಿಟ್ಕೊಂಡ್ರೆ ಈ ತರ ಮೊಬೈಲ್ ಅಡಿಕ್ಷನ್ನು, ಆಮೇಲೆ ಇನ್ನೇನೇನೋ ಸಮಸ್ಯೆಗಳಾಗಿ ಅವು ಎಕ್ಸ್ಪ್ಲೋರ್ಡ್ ಆಗ್ತವೆ. ಅವಾಗ ಪೇಪರ್ನವ್ರಿಂದ ನಾವು ಪೇಪರ್ ಅವರು, ಆಮೇಲೆ ಬೇರೆಯವರು ಎಲ್ಲರೂ ಸೇರಿ ಬೊಬ್ಬೆ ಹೊಡ್ಕೋತೀವಿ, ಅಯ್ಯೋ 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 ಮಕ್ಕಳು ಕೆಟ್ಟೋಗ್ತಿದ್ದಾರೆ, ಏನ್ ಮಾಡೋದು, ಎಚ್ಚೆತ್ಕೊಳ್ಳಿ ಅಂತ. ಸೊ ಇಂಥ ಸಂದರ್ಭದಲ್ಲ ನಾನು ನನಗನ್ಸೋದೇನಂತಂದ್ರೆ, ನಾವು ಪೋಷಕರು ಪಾಲಕರು ಸ್ವಲ್ಪ ಸಹನೆಯನ್ನ ತೆಗೆದುಕೊಂಡು ಆ ಮಕ್ಕಳಿಗೆ ಅವ್ರು ಬೇಕಾದಂಗೆ ಇರೋದಕ್ಕೆ ಬಿಡ್ಬೇಕು. ಕುಕ್ಕಳ್ಳಿ, ನೀರಾಡ್ಲಿ, ಮಣ್ಣಾಡ್ಲಿ, ಆಮೇಲೆ ಏನೋ ಸಣ್ಣ ಪುಟ್ಟ ತರಲೆಗಳು ಮಾಡ್ಲಿ, ಅವರಲ್ಲದೆ ನಾವು ಮಾಡೋಕ್ಕಾಗತ್ತಾ ಅನ್ನುವ ಮನಸ್ಥಿತಿಯನ್ನ ಬೆಳೆಸ್ಕೊಂಡು ಸ್ವಲ್ಪ ಫ್ರೀಯಾಗಿ ಬಿಡ್ಬೇಕು. ಆವಾಗ ಅವರು ಸ್ವಲ್ಪ ಮೊಬೈಲಿಂದ ಹೊರಗೆ ಬಂದು ಖುಷಿಯಾಗಿ ಇರ್ತಾರೆ, ಮೊಬೈಲಿಂದ ಆದಷ್ಟು ದೂರ ಇರ್ತಾರೆ. ಅದರಲ್ಲೂ ಸ್ವಸ್ಥವಾಗಿರುವ ಮಕ್ಕಳಂತೂ ಮೊಬೈಲ್ ನೋಡೋದಕ್ಕೆ ಇಷ್ಟಪಡಲ್ಲ. ಅವ್ರು ನೋಡಿದ್ರು ಒಂದ್ ಅರ್ಧ ಗಂಟೆ ನೋಡ್ತಾರೆ, ಆಮೇಲೆ ಸುಸ್ತಾಗಿ ಹೋಗುತ್ತೆ, ಅಯ್ಯೋ ಈ ಮೊಬೈಲ್ ಎಲ್ಲ ಯಾರು ನೋಡ್ತಾರೆ ಅಂತ ಎದ್ದು ಹೋಗ್ತಾ ಇರ್ತಾರೆ. ಇದನ್ನು ಕೂಡ ನಾನು ನನ್ನ ಮಗನಿಂದಲೇ ಕಲ್ತ್ಕೊಂಡಿರೋದು. ಅವ್ನು ಅಬ್ಸರ್ವ್ ಮಾಡ್ಬಿಟ್ಟು ಎಸ್, ತುಂಬಾ ಸ್ವಸ್ಥವಾಗಿರುವಂತಹ, ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯವಾಗಿರುವಂತಹ ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆಗೋದೇ ಇಲ್ಲ. ಅಂಟಿಲ್ ಅನ್ಲೆಸ್ ನೀವು ಅದೇ ಹೇಳಿದ್ನಲ್ಲ, ಪಟಾಕಿ ಥರ ಒಂದ್ ಕಡೆ ಕೂರಿಸಿ ಎಕ್ಸ್ಪ್ಲೋಡ್ ಆಗೋ ತನಕ ಬಿಟ್ರೆ. ಇಲ್ಲಾಂದ್ರೆ ಅವರು ಖಂಡಿತವಾಗ್ಲೂ ಹೊರಗಡೆ ಹೋಗಿ ಆಟ ಆಡೋದಕ್ಕೆ ಇಷ್ಟಪಡ್ತಾರೆ. ಅವ್ರಿಗೆ ಆಟ ಆಡಿಸಿ ಖುಷಿಯಾಗಿರಿ, ಆವಾಗ ಮೊಬೈಲು ಬಿಡ್ತಾರೆ. ಮುಂದೆ ಏನೋ ಈ ಹೊಸ ಹೊಸ ಸಮೀಕ್ಷೆಗಳು ತರ್ತಾ ಇರುವಂತಹ ವರದಿ ಹೇಳ್ತಾ ಇದೆಯಲ್ಲ, ಅದೆಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ ನನಗನ್ಸುತ್ತೆ. ನಿಮ್ಗೇನ್ ಅನ್ಸುತ್ತೆ ವೀಕ್ಷಕರೇ? ದಯವಿಟ್ಟು ಕಮೆಂಟಲ್ಲಿ ಹೇಳಿ. ಹಾಗೆ ಈ ವಾಹಿನಿ, ಈ ಮಾಹಿತಿ ಇಷ್ಟ ಆಗಿದ್ರೆ ಇಂತಹ ಮಾಹಿತಿಗಾಗಿ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವರಿಗೆ ಶೇರ್ ಮಾಡಿ. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.